ವೀಕ್ಷಕರೇ, ನೀವೊಂದ್ಸಾರಿ ಊಹಿಸ್ ನೋಡಿ, ನೀವು ಒಂದು ಸುಂದರವಾದಂಥ ದ್ವೀಪದಲ್ಲಿ ಇದ್ದೀರಾ ಅಂತ. ಆ ಒಂದು ದ್ವೀಪದ ಸುತ್ತಲೂ ಸಮುದ್ರದ ತಂಪಾದ ಗಾಳಿ, ಪಕ್ಷಿಗಳ ಕಲರವ, ಕಣ್ಣಿಗೆ ಕಾಣುವಂತ ಬಹಳ ಅದ್ಭುತವಾದಂಥ ದೃಶ್ಯ, ನೆಮ್ಮದಿಯ ವಾತಾವರಣ. ಈ ರೀತಿ ಇಷ್ಟು ಸುಂದರವಾಗಿ ಇದ್ದಂಥ ಪರಿಸರ ಮತ್ತು ವಾತಾವರಣ ಇದ್ದಕ್ಕಿದ್ದಂತೆ ನಿಧಾನವಾಗಿ ಒಂದು ಭಯಂಕರ ನಿಶ್ಶಬ್ದತೆಗೆ ತಿರುಗತೊಡಗುತ್ತೆ. ಯಾಕೆಂದ್ರೆ ಅಲ್ಲಿ ನಿಮ್ಮ ಹೊರತು ಬೇರೆ ಯಾರು ಕೂಡ ಇಲ್ಲ. ನೀವು ಸಹಾಯಕ್ಕಾಗಿ ಕಿರ್ಚುತ್ತೀರಿ, ಯಾರಾದ್ರೂ ಕೇಳಿಸ್ಕೊಳ್ತಾರೆ ಅಂತ ಜೋರಾಗಿ ಕೂಗ್ತೀರಾ, ಆದ್ರೆ ನಿಮ್ಮ ಧ್ವನಿ ಅಲ್ಲಿ ಯಾರಿಗೂ ಕೇಳಿಸೋದೇ ಇಲ್ಲ. ಹೀಗೆ ಒಂದಿನ ಕಳೆಯುತ್ತೆ, ನಂತರ ಒಂದು ವಾರ ಕಳೆಯುತ್ತೆ, ಆಮೇಲೆ ವಾರಗಳು ತಿಂಗಳಾಗ್ತವೆ, ತಿಂಗಳುಗಳು ವರ್ಷಗಳಾಗಿ ಬದಲಾಗ್ತವೆ. ಆದ್ರೂ ಕೂಡ ನಿಮ್ಮ ಸಹಾಯಕ್ಕೆ ಯಾರು ಕೂಡ ಬರೋದಿಲ್ಲ ಅಂತ ಯೋಚಿಸಿ. ನನ್ಗೊತ್ತು ಇದು ನಿಮ್ಗೆ ಊಹೆ ಮಾಡೋದಕ್ಕೂ ಅಸಾಧ್ಯ ಅಂತ. ಆದ್ರೆ ಈ ರೀತಿ ಆದಂತ ಜನರೇ ಇಲ್ದಂತ ಒಂದು ದ್ವೀಪದಲ್ಲಿ ಆ ಒಬ್ಬ ಯುವತಿ ಹದಿನೆಂಟು ವರ್ಷಗಳ ಕಾಲ ಬದುಕಿದ್ಲು. ವೀಕ್ಷಕರೇ, ನಾನ್ ಹೇಳ್ತಿರೋದು ಯಾವುದೋ ಒಂದು ಸಿನಿಮಾ ಕತೆ ಅಲ್ಲ, ಇದು ನಿಜ ಜೀವನದ ಅಸಲಿ ಕತೆ. ಆ ಯುವತಿ ಹೇಗೆ ಆ ಒಂದು ದ್ವೀಪನ ತಲುಪಿದ್ಲು, ಹೇಗೆ ಸಿಕ್ಕಾಕೊಂಡ್ಲು, ಅಷ್ಟು ವರ್ಷಗಳ ಕಾಲ ಹೇಗೆ ಒಬ್ಬಳೇ ಜೀವನ ಮಾಡಿದ್ಲು, ಕೊನೆಗೆ ಆ ಯುವತಿ ದ್ವೀಪದಿಂದ ಹೊರಬರೋದಕ್ಕೆ ಸಾಧ್ಯ ಆಯ್ತಾ? ಬನ್ನಿ ವೀಕ್ಷಕರೇ, ಆಕೆ ಸುತ್ತ ಅಡಗಿರುವಂತಹ ರಹಸ್ಯವನ್ನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಇದು ಒಬ್ಬಂಟಿ ಯುವತಿಯ ಅಸಲಿ ಯುದ್ಧದ ಕಹಾನಿ. ಅದೆಷ್ಟೋ ಬಾರಿ ಸಾವೇ ಆಕೆಯ ಮುಂದೆ ಕೈಕಟ್ಟಿ ಶರಣಾಗಿ ಹೋಗಿತ್ತು. ಕ್ಯಾಲಿಫೋರ್ನಿಯಾದ ಕರಾವಳಿಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿ ಒಂದು ಚಿಕ್ಕ ದ್ವೀಪ ಇದೆ. ಆ ಒಂದು ದ್ವೀಪದ ಹೆಸರು ಸಾನ್ ನಿಕೋಲಸ್ ಐಲ್ಯಾಂಡ್. ಈ ಒಂದು ದ್ವೀಪದಲ್ಲಿ ಒಂದು ಕಾಲದಲ್ಲಿ ನಿಕೋಲಸ್ ಜನಾಂಗ ವಾಸ ಮಾಡ್ತಿದ್ರು. ಶತಮಾನಗಳಿಂದ ಆ ಒಂದು ಜನರಿಗೆ ಆ ಒಂದು ದ್ವೀಪನೇ ಮನೆಯಾಗಿ ಆಸರೆ ಕೊಡ್ತಾ ಇತ್ತು. ಅವರ ಜೀವನ ಶೈಲಿ ಬಹಳ ಶಾಂತವಾಗಿತ್ತು. ಪ್ರಕೃತಿಯ ಜೊತೆ ತುಂಬಾ ಆಪ್ತ ಸಂಬಂಧವನ್ನ ಹೊಂದಿದ್ರು. ಆ ಜನರ ಜೀವನ ಶೈಲಿ ಬಹಳ ಸರಳವಾಗಿ, ಸುಂದರವಾಗಿ, ನೆಮ್ಮದಿಯಿಂದ ಕೂಡಿತ್ತು. ಅವರು ಮೀನನ್ನ ಹಿಡಿದು ಬದುಕನ್ನ ಕಟ್ಕೊಳ್ತಿದ್ರು. ಕಾಡಿನಲ್ಲಿ ಸಿಗುವಂತ ಸಸ್ಯಗಳಿಂದ ತಮ್ಮ ರೋಗಗಳಿಗೆ ಔಷಧಿಯನ್ನ ತಯಾರಿಸ್ಕೊಳ್ತಿದ್ರು. ಪ್ರತಿದಿನ ಕೂಡ ತಮ್ಮದೇ ರೀತಿಯಲ್ಲಿ ಸಂತೋಷದಿಂದ ಸಾಕ್ತಿದ್ರು. ಕಾಡಿನಲ್ಲಿ ಒಂದು ಸಣ್ಣ ಬೆಂಕಿ ಹಚ್ಚಿ ಅದರ ಸುತ್ತಲೂ ಕೂಡ ಎಲ್ಲರೂ ಕುಣಿತಾ, ಹಾಡ್ತಾ, ಕಥೆಯನ್ನ ಹೇಳ್ತಾ ಸಂತೋಷದಿಂದ ಸಮಯವನ್ನ ಕಳೀತಾ ಇದ್ರು. ಅದರಲ್ಲಿ ವಾನಾ ಮಾರಿಯಾ, ಇವತ್ತು ಜಗತ್ತು ಇವರನ್ನ the lone woman of San Nicolas Island ಎಂಬ ಹೆಸರಿಂದ ಗುರುತಿಸುತ್ತೆ. ಆಕೆ ಕೂಡ ಈ ಒಂದು ಜನಾಂಗದ ಒಬ್ಬ ಸದಸ್ಯೆ. ಈ ಒಂದು ದ್ವೀಪದಲ್ಲಿ ವಾನಾ ಮಾರಿಯಾ ತಮ್ಮ ಜನರೊಂದಿಗೆ ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ಲು. ಆದ್ರೆ ಆ ಒಂದು ನೆಮ್ಮದಿ ಮತ್ತು ಸುಖ ಸಂತೋಷ ಬಹಳ ದಿನ ಉಳಿಲಿಲ್ಲ. ಸಾವಿರದ ಎಂಟುನೂರ ಆರಂಭದಲ್ಲಿ ರಷ್ಯನ್ ಓಟರ್ ಹಂಟರ್ಸ್ ಈ ಒಂದು ಪ್ರದೇಶಕ್ಕೆ ಬಂದು ಬೇಟೆಯಾಡೋದಕ್ಕೆ ಶುರು ಮಾಡ್ತಾರೆ. ಆರಂಭದಲ್ಲಿ ಇವರು ಪ್ರಾಣಿಗಳನ್ನ ಬೇಟೆಯಾಡೋದಕ್ಕೆ ಬಂದಿದ್ದಾರೆ ಅಂತ ಅನ್ಸಿತ್ತು. ಆದ್ರೆ ದಿನ ಕಳೆದಂತೆ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗುತ್ತೆ. ಅವರು ಕೇವಲ ಪ್ರಾಣಿಗಳನ್ನ ಮಾತ್ರವಲ್ಲದೆ ಇಲ್ಲಿನ ಸಂಪೂರ್ಣ ನಾಗರಿಕತೆಯನ್ನೇ ಬೇಟೆಯಾಡಿ ನಾಶ ಮಾಡೋದಕ್ಕೆ ಬಂದಿದ್ರು. ಈ ನಿಕೋಲಿನ್ ಜನಾಂಗದವರಿಗೆ ಏನ್ ನಡೀತಿದೆ ಅಂತ ಅರ್ಥ ಆಗೋಷ್ಟರಲ್ಲಿ ವಿನಾಶ ಅದಾಗ್ಲೇ ಶುರುವಾಗಿ ಹೋಗಿತ್ತು. ಈ ರಷ್ಯಾ ಹಂಟರ್ಸ್ಗಳ ವಿರುದ್ಧ ಆ ಜನಾಂಗದವರು ದೊಡ್ಡ ಯುದ್ಧವನ್ನೇ ಮಾಡ್ತಾರೆ. ಯುದ್ಧದಲ್ಲಿ ಒಂದಷ್ಟು ಮಂದಿ ಹೋರಾಡಿ ಸಾವನ್ನಪ್ತಾರೆ. ಈ ಒಂದು ಯುದ್ಧದಿಂದ ಬುಡಕಟ್ಟು ಜನಾಂಗದವರ ಜೀವನ, ಸಂಸ್ಕೃತಿ, ನೆಮ್ಮದಿ ಎಲ್ಲ ಕೂಡ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತೆ. ಯುದ್ಧದಲ್ಲಿ ಅದೆಷ್ಟೋ ಜನರ ಕೂಗಾಟ, ಅಳಲು ಪ್ರತಿಧ್ವನಿಯಾಗಿ ಕಾಡಿನ ತುಂಬ ಕೇಳಿಸುತ್ತೆ. ಈ ಒಂದು ಹೋರಾಟದಲ್ಲಿ ತಪ್ಪಿಸಿಕೊಂಡು ಉಳಿದವರಿಗೆ ರೋಗ ಎಂಬ ಮಹಾಮಾರಿ ಮತ್ತೊಂದು ಯುದ್ಧವನ್ನೇ ಶುರು ಮಾಡಿತು. ಈ ಎಲ್ಲದರ ಪರಿಣಾಮ ಅದೆಷ್ಟು ಭೀಕರವಾಗಿತ್ತು ಅಂದ್ರೆ, ಒಂದ್ ಕಾಲದಲ್ಲಿ ಸಾವಿರಾರು ಜನಸಂಖ್ಯೆ ಇದ್ದಂತ ಜನಾಂಗ ಇವತ್ತು ಇದ್ದಕ್ಕಿದ್ದಂತೆ ಸುಮಾರು ಇನ್ನೂರಿಂದ ಮುನ್ನೂರು ಜನಸಂಖ್ಯೆಗೆ ಕುಸಿದು ಹೋಗಿತ್ತು. ಉಳಿದಿರುವಂತಹ ಜನರನ್ನಾದರೂ ಸುರಕ್ಷಿತವಾಗಿ ಇಡೋದಕ್ಕೆ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಫ್ರಾನ್ಸಿಸ್ ಮಿಷನರಿಗಳು ಅಲ್ಲಿಗೆ ಬರ್ತಾರೆ. ಅವರು ಆ ಜನರನ್ನ ಕ್ಯಾಲಿಫೋರ್ನಿಯಾಗೆ ಕರೆದೊಯ್ಯುವಂತ ತಯಾರಿಯನ್ನ ಶುರು ಮಾಡ್ತಾರೆ. ಪ್ಯೂರಸ್ ನಾಡ ಎಂಬ ಹೆಸರಿನ ಒಂದು ಮೆಕ್ಸಿಕನ್ ಹಡಗಿನಲ್ಲಿ ಎಲ್ಲರನ್ನೂ ಕೂಡ ಹತ್ತಿಸಲಾಗುತ್ತೆ. ಆದ್ರೆ ಈ ಒಂದು ಗಲಿಬಿಲಿಯಲ್ಲಿ ವಾನಮಾರಿಯಳನ್ನ ದ್ವೀಪದಲ್ಲಿ ಬಿಟ್ಟು ಹೋಗ್ತಾರೆ. ಕೆಲವು ಕಥೆಗಳ ಪ್ರಕಾರ ಈ ವಾನಮಾರಿಯ ಮೊದಲು ಹಡಗಿಗೆ ಹತ್ತಿದ್ಲು. ಆದ್ರೆ ತನ್ನ ಕಳೆದು ಹೋದಂತ ಕುಟುಂಬ ಸದಸ್ಯನನ್ನ ಹುಡುಕೋದಿಕ್ಕೆ ಅವಳು ಹಡಗಿನಿಂದ ಸಮುದ್ರಕ್ಕೆ ಜಿಗಿದಿದ್ಲು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಥೆ ಪ್ರಕಾರ ಅವಳಿಗೆ ಒಬ್ಬ ಮಗ ಇದ್ದ, ಮತ್ತೆ ಅವನನ್ನ ಹುಡುಕೋದಿಕ್ಕೆ ಅವಳು ದ್ವೀಪದಲ್ಲಿ ಉಳಿತಾಳೆ ಅಂತಲೂ ಕೂಡ ಹೇಳಲಾಗಿದೆ. ಆದ್ರೆ ತಜ್ಞರ ಪ್ರಕಾರ ವಾಸ್ತವದಲ್ಲಿ ಆ ಒಂದಿನ ತೀವ್ರ ಚಂಡಮಾರುತ ಬರಲಿತ್ತು. ಆದ್ರಿಂದ ಹಡಗು ತಕ್ಷಣ ಹೊರಟಿತ್ತು. ಹಾಗಾಗಿ ಈ ವಾನಮಾರಿಯ ಒಬ್ಳೆ ದ್ವೀಪದಲ್ಲಿ ಉಳಿತಾಳೆ. ಆದರೆ ಕೆಲವು ಮೂಲಗಳು ಹೇಳೋದು ಏನಪ್ಪಾ ಅಂದ್ರೆ, ಆರಂಭದಲ್ಲಿ ವಾನಮಾರಿಯ ದ್ವೀಪದಲ್ಲಿ ಒಬ್ಳೆ ಇರ್ಲಿಲ್ಲ, ಅವಳ ಮಗನೂ ಕೂಡ ಅವಳ ಜೊತೆ ಜೀವನವನ್ನ ಮಾಡ್ತಿದ್ದ. ಆದರೆ ನಂತರ ಒಂದು ಬೋಟಿಂಗ್ ಅಪಘಾತದಲ್ಲಿ ಅವನು ಕೂಡ ಸಾವಿಗೀಡಾದ. ಅವನ ಮರಣದ ನಂತರ ಈ ವಾನಮಾರಿಯ ದ್ವೀಪದಲ್ಲಿ ಸಂಪೂರ್ಣವಾಗಿ ಒಂಟಿಯಾಗ್ತಾಳೆ. ಆಗ ಅವಳ ಮುಂದೆ ಇದ್ದದ್ದು ಎರಡು ವಾಕ್ಯಗಳು. ಒಂದು, ಒಂಟಿಯಾಗಿ ಬಾಳ್ಬೇಕು, ಮತ್ತೊಂದು ಸಾವಿಗೆ ಶರಣಾಗಬೇಕು. ಆದ್ರೆ ಆಕೆ ಸಾಯುವಂತ ಯೋಚನೆ ಮಾಡದೆ ಒಂಟಿಯಾಗಿ ಬದುಕಬೇಕು ಅಂತ ಆಲೋಚನೆಯನ್ನ ಮಾಡ್ತಾಳೆ. ಆದ್ರೆ ಒಂಟಿಯಾಗಿ ಆ ದ್ವೀಪದಲ್ಲಿ ಬದುಕೋದು ಅಸಾಧ್ಯವಾದಂತ ವಿಚಾರನೆ ಸರಿ. ಅವಳು ಮೊದಲಿಗೆ ತನಗಾಗಿ ಒಂದು ಮನೆಯನ್ನ ನಿರ್ಮಿಸ್ಕೊಳ್ಬೇಕು ಅಂತ ಯೋಚಿಸ್ತಾಳೆ. ಹೀಗಾಗಿ ಅವಳು ತಿಮಿಂಗಿಲದ ಎಲುಬುಗಳು, ಸಮುದ್ರ ತೀರಕ್ಕೆ ಬಂದು ತೂಗಾಡ್ತಿದ್ದಂತ ಮರದ ತುಂಡುಗಳು ಮತ್ತೆ ಸಿಗುವಂತ ಎಲ್ಲಾ ನೈಸರ್ಗಿಕ ವಸ್ತುಗಳಿಂದ ಒಂದು ಚಿಕ್ಕ ಮನೆಯನ್ನ ಕಟ್ಕೊಳ್ತಾಳೆ. ಇನ್ನು ಬಟ್ಟೆಗಳ ವಿಷಯಕ್ಕೆ ಬಂದ್ರೆ ಅವಳ ಬಳಿ ಧರಿಸೋದಕ್ಕೆ ಒಂದು ಬಟ್ಟೆ ಕೂಡ ಇರ್ಲಿಲ್ಲ. ಹೀಗಾಗಿ ಅವಳು ಸೀಲ್ ಎಂಬ ಸಮುದ್ರ ಪ್ರಾಣಿಯ ಚರ್ಮ ಮತ್ತೆ ಪಕ್ಷಿ ರೆಕ್ಕೆಗಳಿಂದ ಬಟ್ಟೆಯನ್ನ ತಯಾರಿಸಿ ಧರಿಸ್ಕೊಳ್ತಾಳೆ. ಈ ವಾನಮಾರಿಯ ಸೀಲ್ಸ್ಗಳ ಸೂಜಿಯಂತೆ ಬಳಸುವಂತ ಬಟ್ಟೆಯನ್ನ ಹೊಲಿತಾ ಇದ್ಲು. ಅವು ಆ ದ್ವೀಪದ ಕಠಿಣ ಚಳಿ ಮತ್ತು ಬಲವಾದಂತ ಗಾಳಿಯಿಂದ ಆ ಬಟ್ಟೆಯಿಂದ ಆಕೆಗೆ ರಕ್ಷಣೆ ಸಿಗ್ತಾ ಇತ್ತು. ಇನ್ನು ಆಹಾರದ ವಿಚಾರಕ್ಕೆ ಬಂದ್ರೆ ಆಹಾರಕ್ಕಾಗಿ ಕೂಡ ಆಕೆ ತುಂಬಾ ಶ್ರಮ ಪಡಬೇಕಿತ್ತು. ಆಕೆ ಸಮುದ್ರದಿಂದ ಐಬೋಲನ್ ಶೆಲ್ ಫಿಶ್ ಅನ್ನ ಹಿಡಿದು ತಿಂತಾ ಇದ್ಲು. ಸೀಲ್ಸ್ಗಳನ್ನ ಹಾಗೂ ಪಕ್ಷಿಗಳನ್ನ ಬೇಟಾಡ್ತಿದ್ಲು. ಮತ್ತೆ ತಿನ್ನಬಹುದಾದಂತ ಕಾಡಿನ ಸಸ್ಯಗಳನ್ನು ಕೂಡ ಆಕೆ ಸೇವಿಸ್ತಾ ಇದ್ಲು. ಮಳೆ ನೀರನ್ನ ಸಂಗ್ರಹ ಮಾಡಿ ಕುಡಿತಾ ಇದ್ಲು. ಆ ದ್ವೀಪದಲ್ಲಿ ಬದುಕೋದಿಕ್ಕೆ ಅಗತ್ಯ ಇರುವಂತ ಎಲ್ಲಾ ನೈಪುಣ್ಯಗಳನ್ನು ಕೂಡ ಆಕೆ ಕಲ್ತ್ಕೊಂಡಿದ್ಲು. ಆದ್ರೆ ದೈಹಿಕ ಹೋರಾಟಕ್ಕಿಂತ ಮಾನಸಿಕ ಮತ್ತು ಭಾವನಾತ್ಮಕ ಹೋರಾಟ ಬಹಳ ಕಷ್ಟವಾಗಿರುತ್ತೆ. ಮೊದಲು ತಾನು ಜನ್ಮ ಕೊಟ್ಟಂತ ಮಗುವಿನ ಮರಣ, ನಂತರ ಯಾವುದೇ ಮನುಷ್ಯನ ಸಹವಾಸವಿಲ್ಲದೆ ಹದಿನೆಂಟು ವರ್ಷಗಳ ಕಾಲ ಒಂಟಿತನದ ಜೀವನ. ಇದನ್ನು ನಡೆಸೋದಕ್ಕೆ ಮಾನಸಿಕ ಬಲ ಕೂಡ ಬಹಳ ಮುಖ್ಯ ಆಗುತ್ತೆ. ಬೇರೆ ಯಾರಾದ್ರೂ ಆಗಿದ್ರೆ ಒಂಟಿತನದಿಂದ ಕುಸಿದು ತಮ್ಮ ಪ್ರಾಣವನ್ನ ತಾವೇ ಕಳೆದುಕೊಳ್ತಿದ್ರು. ಆದ್ರೆ ವಾನಮರ್ಯ ಇದ್ಯಾವುದನ್ನು ಕೂಡ ಮಾಡದೆ ಒಂಟಿತನದಿಂದ ಜೀವನವನ್ನ ಸಾಗಿಸ್ತಿದ್ಲು. ಆಕೆ ತಮ್ಮ ಜನಾಂಗದ ಹಾಡುಗಳನ್ನ ಹಾಡ್ತಿದ್ಲು, ಮರದ ತುಂಡುಗಳ ಮೇಲೆ ಕೆತ್ತನೆಗಳನ್ನ ಮಾಡ್ತಿದ್ಲು, ತಮ್ಮ ಸಂಪ್ರದಾಯ ಮತ್ತು ಆಚರಣೆಗಳನ್ನ ಆಕೆ ಮುಂದುವರಿಸ್ತಾ ಇದ್ಲು. ಇವೆಲ್ಲ ಆ ಭೀಕರ ಒಂಟಿತನದಲ್ಲೂ ಕೂಡ ಅವಳನ್ನ ದೃಢವಾಗಿ ಇರೋದಕ್ಕೆ ಸಹಾಯವನ್ನ ಮಾಡ್ತಿದ್ವು. ಹದಿನೆಂಟು ವರ್ಷಗಳ ಕಾಲ ಆಕೆ ಪ್ರಕೃತಿಯೊಂದಿಗೆ ಒಂದು ಭಾಗವಾಗಿ ಹೋಗಿದ್ಲು. ನಂತರ.
ಈ ವಾನಮಾರಿಯ ಊಹೆ ಕೂಡ ಮಾಡದಂತ ಒಂದು ಘಟನೆ ನಡೆದು ಹೋಗುತ್ತೆ. ಸಾವಿರದ ಎಂಟುನೂರ ಐವತ್ ಮೂರರಲ್ಲಿ ಒಬ್ಬ otter hunter Captain George Needed ಅವ್ರಿಗೆ ಈ ನಿಕೋಲಸ್ ದ್ವೀಪದಲ್ಲಿ ಒಬ್ಬ ಮಹಿಳೆ ವರ್ಷಗಳಿಂದ ಒಬ್ಬಳೇ ಬದುಕ್ತಿದ್ದಾಳೆ ಅಂತ ಈ ಕ್ಯಾಪ್ಟನ್ಗೆ ಸುದ್ದಿ ಸಿಗುತ್ತೆ. ಆ ಒಂದು ಸುದ್ದಿ ಸತ್ಯನಂತ ಪರೀಕ್ಷೆ ಮಾಡೋದಕ್ಕೆ ಆತ ಒಂದಷ್ಟು ಜನರನ್ನ ತನ್ನ ಜೊತೆ ಕರೆದುಕೊಂಡು ಹೋಗ್ತಾನೆ. ಬಹಳ ಹುಡುಕಾಟದ ನಂತರ ಅವ್ರಿಗೆ ಈ ವಾನಮಾರಿಯ ಆ ದ್ವೀಪದಲ್ಲಿ ಸಿಗ್ತಾಳೆ. ಈ ವಾನಮಾರಿಯ ಅವರನ್ನ ನೋಡ್ತಾನೆ. ಅವ್ರ ಮುಂದೆ ರೋಸ್ಟ್ ಮಾಡಿರುವಂತ ಕಾಡು ಈರುಳ್ಳಿಯನ್ನ ಇಡ್ತಾಳೆ. ಅದು ಆ ಕಾಲದಲ್ಲಿ ಶಾಂತಿ ಮತ್ತು ಸ್ವಾಗತದ ಸಾಂಕೇತವಾಗಿತ್ತು. ನಂತರ ವಾನಮಾರಿಯ ಅವ್ರ ಜೊತೆ ಮಾತನಾಡೋದಕ್ಕೆ ಪ್ರಯತ್ನಿಸ್ತಾಳೆ. ಆದ್ರೆ ಅವಳ ಭಾಷೆನ ಯಾರು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವಳ ಭಾಷೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ನನ್ನ ಭಾಷೆ ಯಾರಿಗೂ ಅರ್ಥ ಆಗ್ತಿಲ್ಲ ಅಂತ ಅರ್ಥ ಅಂತ ಆಕೆ ಮತ್ತೊಂದು ವಿಧಾನದಲ್ಲಿ ಅವ್ರ ಜೊತೆ ಮಾತನಾಡೋದಕ್ಕೆ ಶುರು ಮಾಡ್ತಾಳೆ. ಅವಳು ಒಂದು ಹಾಡನ್ನ ಹಾಡ್ತಾಳೆ. ಅದರೊಳಗೆ ಅವಳ ಭಾವನೆಗಳು, ಅವಳ ಒಂಟಿತನ, ಅವಳ ಆಸೆ, ನೋವು, ದುಃಖ ಎಲ್ಲವೂ ಕೂಡ ಆ ಒಂದು ಹಾಡಿನಲ್ಲಿ ಕೂಡಿತ್ತು. ಅವಳ ಧ್ವನಿಯಲ್ಲಿ ಅನೇಕ ವರ್ಷಗಳ ಏಕಾಂತದ ನೋವು ಸ್ಪಷ್ಟವಾಗಿತ್ತು. ಆ ದ್ವೀಪಕ್ಕೆ ಬಂದಿದಂತ ತಂಡದಲ್ಲಿ ಒಬ್ಬ ನೇಟಿವ್ ಅಮೆರಿಕನ್ ವ್ಯಕ್ತಿ ಆ ಒಂದು ಹಾಡಿನ ಸ್ವರವನ್ನ ಗಮನವಹಿಸಿ ಕೇಳ್ತಾನೆ. ಆಗ ಅವನ ಕಣ್ಣಲ್ಲಿ ಇದ್ದಕ್ಕಿದ್ದಂತೆ ಒಂದು ಮಿಂಚು ಹೊಳೆಯುತ್ತೆ. ಆ ಒಂದು ಹಾಡಿನ ಪರಿಚಯ ಮೊದಲೇ ಇರುವಂತೆ ಆತನಿಗೆ ಅನುಭವ ಆಗುತ್ತೆ. ನಂತರ ಎಲ್ಲರೂ ಕೂಡ ಆ ಒಂದು ಹಾಡಿನ ಅರ್ಥವನ್ನ ತಿಳ್ಕೊಂಡಾಗ ಆ ಹಾಡು ಅವರ ಹೃದಯವನ್ನ ಬಹಳ ಬಲವಾಗಿನೇ ಸ್ಪರ್ಶಿಸಿತ್ತು. ಆ ಒಂದು ಹಾಡಿನ ಅರ್ಥ ಏನು ಅಂದ್ರೆ, ನಾನು ಈಗ ಇಲ್ಲಿಂದ ಹೊರಡೋದಕ್ಕೆ ತಯಾರಾಗಿದ್ದೇನೆ. ಆ ಒಂದೇ ಒಂದು ಸಾಲು ಆಕೆ ಮನಸ್ಸಲ್ಲಿದ್ದಂತ ಅಷ್ಟು ಭಾವನೆಯನ್ನ ಹೊರಹಾಕಿತ್ತು. ಮಾತಿನಲ್ಲಿ ಅರ್ಥ ಮಾಡಿಸೋದಕ್ಕೆ ಆಗದಂತ ಅದೆಷ್ಟೋ ಮಾತು ಆ ಒಂದೇ ಒಂದು ಹಾಡಿನಲ್ಲಿ ಆ ಜನರ ಮನಸ್ಸನ್ನ ಮುಟ್ಟಿತ್ತು. ಆ ಒಂದು ಹಾಡು ಆ ದ್ವೀಪಕ್ಕೆ ಅಂತಿಮ ಗುಡ್ ಬೈ ಆಗಿತ್ತು. ಅಲ್ಲಿ ಅವಳು ತನ್ನ ಜೀವನದ ಅತ್ಯಂತ ಕಠಿಣ ಕ್ಷಣಗಳನ್ನ, ದೊಡ್ಡ ಯುದ್ಧಗಳನ್ನ ತನ್ನೊಳಗೆ ಹೋರಾಟ ಮಾಡಿ ಗೆದ್ದು ಸೋತು ಜೀವಿಸಿದ್ಲು. ನಂತರ ಈ ವಾನ ಮಾರಿಯಾಗೆ ಕ್ಯಾಲಿಫೋರ್ನಿಯಾದ ಸ್ಯಾಂಟಾ ಬಾರ್ಬರಾ ನಗರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇರುವಂತ ಜನ ಅವಳನ್ನ ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಯಾಕೆಂದ್ರೆ ಅವರು ಮೊದಲ ಸಲ ಒಬ್ಬ ಮಹಿಳೆ ಪಕ್ಷಿಗಳ ರೆಕ್ಕೆಗಳು ಮತ್ತು ಸೀಲ್ ಚರ್ಮದಿಂದ ಮಾಡಿದಂತ ಬಟ್ಟೆಗಳನ್ನ ತಯಾರು ಮಾಡಿ ಧರಿಸಿರೋದನ್ನ ನೋಡಿದ್ದು. ನಂತರ ಅವ್ರಿಗೆ ಹೊಸ ಬಟ್ಟೆಗಳನ್ನ ಧರಿಸೋದಕ್ಕೆ ಕೊಡ್ತಾರೆ. ನಿಧಾನವಾಗಿ ಆಕೆ ಹೊಸ ಹೊಸ ಜನರನ್ನ ಭೇಟಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ಭಾಷೆ ಅಡೆತಡೆ ಇದ್ರೂ ಕೂಡ ಅವಳು ಸಂತೋಷವಾಗಿದ್ಲು. ಅವಳು ಕ್ಯಾಪ್ಟನ್ ನೈಡರ್ ಮತ್ತು ಅವರ ಪತ್ನಿ ಮಾರಿಯಾ ಅವರೊಂದಿಗೆ ವಾಸ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಂತರ ಎಲ್ಲವೂ ಕೂಡ ಸಾಮಾನ್ಯವಾಗಿ ಇರುವಂತೆಯೇ ಕಾಣ್ತಿತ್ತು. ಆದರೆ ಕೆಲವೇ ವಾರಗಳಲ್ಲಿ ಎಲ್ಲ ತಲೆ ಕೆಳಗಾಗುತ್ತೆ. ಕೇವಲ ಏಳೇ ವಾರಗಳಲ್ಲಿ ಈ ವಾನಮಾರಿಯ ಸತ್ ಹೋಗ್ತಾಳೆ. ವೈದ್ಯರ ಪ್ರಕಾರ ಈ ವಾನಮಾರಿಯ ದೇಹ ಇಷ್ಟು ವರ್ಷಗಳ ಕಾಲ ಒಂದೇ ಸ್ಥಿತಿ ಆದಂತ ಆಹಾರ ಪದ್ಧತಿಗೆ ಹೊಂದ್ಕೊಂಡಿತ್ತು. ಆದ್ರೆ ಆಕೆ ಆ ದ್ವೀಪದಿಂದ ಹೊರಬಂದ ನಂತರ ವಿವಿಧ ರೀತಿಯ ಆಹಾರಗಳನ್ನ ತಿಂತಾ ಇದ್ಲು. ಈ ಒಂದು ಹೊಸ ಆಹಾರ ಪದ್ಧತಿ ಆಕೆ ದೇಹಕ್ಕೆ ಸರಿ ಹೊಂದಿಲ್ಲ. ಹದಿನೆಂಟು ವರ್ಷಗಳ ಕಾಲ ಒಬ್ಳೆ ಆ ದ್ವೀಪದಲ್ಲಿ ಬದುಕುಳಿದ ನಂತರ ಆ ಮಹಿಳೆ ನಾಗರಿಕ ಸಮಾಜಕ್ಕೆ ಹಿಂದಿರುಗಿದಂತ ಕೆಲವೇ ವಾರಗಳಲ್ಲಿ ಆಕೆ ಸತ್ ಹೋಗ್ತಾಳೆ. ಈ ವಾನಮಾರಿಯದ ಮರಣದ ನಂತರ ಅವಳ ಕತೆ ಎಲ್ಲಾ ಕಡೆ ಪ್ರಸಿದ್ಧಿಯಾಗಿ ಪ್ರಚಾರ ಆಗಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಲೇಖಕ ಸ್ಕಾಟ್ ಓಡೆಲ್ ಅವರು Island of the Blue Dolphin ಎಂಬ ಒಂದು ಪುಸ್ತಕವನ್ನ ಬರೀತಾರೆ. ಆ ಒಂದು ಪುಸ್ತಕ ಆಕೆ ಜೀವನದ ಚರಿತ್ರೆ ಅಂತಾನೆ ಹೇಳಬಹುದು. ಈ ಒಂದು ಪುಸ್ತಕ ಓದುಗರನ್ನ ಬಹಳ ಆಕರ್ಷಿಸಿ ಆಳವಾಗಿ ಪ್ರೇರೇಪಿಸಿತ್ತು. ಜನರು ಅವಳ ಜೀವನದ ಬಗ್ಗೆ ಇನ್ನಷ್ಟು ಸಂಶೋಧನೆ ಮಾಡ್ತಾರೆ. ಇದರಿಂದ ಅವರು ಪ್ರತಿ ಬಾರಿ ಯಾವುದಾದ್ರೂ ಹೊಸ ವಿಚಾರಗಳನ್ನ ಕಲಿತಾ ಇದ್ರು. ಮಾನವನ ದೃಢ ನಿಶ್ಚಯ ಮತ್ತು ಇಚ್ಛಾಶಕ್ತಿಯಿಂದ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಅಂತ ಅವ್ರಿಗೆ ಅರ್ಥ ಆಗಿತ್ತು. ಏಕಾಂತ ಮಾನವನನ್ನ ಕುಗ್ಗಿಸಬಹುದು, ಆದ್ರೆ ಆತ್ಮಸ್ಥೈರ್ಯ ಬಲವಾಗಿದ್ರೆ ಮನುಷ್ಯ ಏನನ್ನಾದ್ರೂ ಕೂಡ ಸಾಧಿಸಬಹುದು. ಒಬ್ಬ ಮಹಿಳೆ ತನ್ನವರೆಲ್ಲರನ್ನೂ ಕೂಡ ಕಳೆದುಕೊಂಡು ಒಂಟಿಯಾಗಿ ಒಂದೇ ದ್ವೀಪದಲ್ಲಿ ಹದಿನೆಂಟು ವರ್ಷಗಳ ಕಾಲ ಬದುಕಿ ನಮ್ಮ ಮಧ್ಯೆ ಒಂದು ದೊಡ್ಡ ಇತಿಹಾಸವನ್ನೇ ಸೃಷ್ಟಿ ಮಾಡಿದ್ಲು. ವೀಕ್ಷಕರೇ, ಈ ಒಂದು ನಿಜವಾದಂಥ ಕಥೆಯಲ್ಲಿ ಕಲಿಯೋದು ಬಹಳಷ್ಟಿದೆ. ಈ ಜಗತ್ತಿನ ಎಲ್ಲ ಸಮಸ್ಯೆಗೂ ಸಾವು ಒಂದೇ ಪರಿಹಾರ ಅಲ್ಲ ಅನ್ನೋದನ್ನ ಇದರಿಂದ ನಾವು ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಈ ವಾನ ಮಾರಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.